ಅದೇ ಎಲ್ಲ ಆನೆದು ಲಜ್ಜಿ ತುಳಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ.
ಹ್ಮ್ ಹ್ಮ್
ಅದು ಶೀತ ಎಲ್ಲ ತೆಗೀತತ್ತೆ, ಈಟಲ್ಲ ಅದು ಹುಲ್ಲೆಲ್ಲ ಈಟಲ್ಲ, ಅದರಿಂದ ಅದೇನು ಆಹಾರ ತಗೊಳಲ್ವಲ್ಲ, ಬರೀ ಹುಲ್ಲು ತಾನೇ ತಿನ್ನೋದು.
ಹ್ಮ್ ಹಾಂ ಹಾಂ ಹ್ಮ್
ಅದರಿಂದ ನಿಮಗೆ ಮೈಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಕಷಾಯ ಮಾಡಿ ಎಲ್ಲ ಔಷಧಿಗೆಲ್ಲ ಉಪಯೋಗಿಸ್ತಾರೆ, ಇವಾಗಲೂ ಉಪಯೋಗಿಸ್ತಾರೆ ಅದನ್ನು.
ಹ್ಮ್ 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 ಹ್ಮ್
ಔಷಧಿ ಎಲ್ಲ ಮಾಡ್ತಾರಂತೆ ಅದರಲ್ಲಿ, ಹೇಳ್ತಾರಲ್ಲ ಆಯುರ್ವೇದಿಕ್ ಇದರಲ್ಲಿ ಅದು ಔಷಧಿಗೆಲ್ಲ ಇದು ಉಪಯೋಗಿಸ್ತಾರೆ. ನಮ್ಮ ನಾದಿನಿ ಮಗನೇ ಡಾಕ್ಟ್ರು, ಅವ್ರು ಹೇಳ್ತಿದ್ದಾರೆ ಇದು ಆನೆ ಲದ್ದಿದ್ದೆಲ್ಲ ತುಂಬ ಒಳ್ಳೆಯದು ಅತ್ತೆ, ನೀವು ಹೋಗಿ ಇದು ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಕಾಡಿಗೆ ಹೋಗಿ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದಾಗ ವರ್ಷಕ್ಕೊಂದ್ಸರಿ ಇದು ಮಾಡ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್. ಅಮ್ಮ, ಈಗ ಆನೆಗಳು ಲದ್ದಿ ಹಾಕಿದ ತಕ್ಷಣ ನೀವು ಅದನ್ನ ಅಬ್ಸರ್ವ್ ಮಾಡಿದ್ರಿ, ಅದನ್ನ ಹೋಗಿ ತಮ್ಮ ಪಾದದಿಂದ ತುಳಿದ್ರೆ ಏನಾಗುತ್ತೆ?
ಅದೇ ಯಾರಿಗೆ ಶೀತ ಗೀತ ಆದರೆ ಅದು ಈಟಲ್ಲ ಅದು ಹುಲ್ಲು, ಅದರಿಂದ ಅದು ಈಟೆಲ್ಲ ತೆಗೆದು ಬಿಡ್ತದೆ.
ಹ್ಮ್ ಹ್ಮ್
ಕಾಲು ನೋವಿದ್ರೆ ಸ್ವಲ್ಪ ಪರವಾಗಿಲ್ಲ, ನರಗಳಿಗೆಲ್ಲ ಸ್ವಲ್ಪ ಇದಾಗುತ್ತೆ, ಅದರಿಂದ ಅದನ್ನು ತುಳಿತಾರೆ.
ಹ್ಮ್. ಅದ್ಯಾವ ಥರ ಕಾಲು ನೋವು ಕಡಿಮೆ ಆಗುತ್ತೆ ಅದರಿಂದ?
ಅಂದರೆ ಒಂದು ಸ್ವಲ್ಪ ನೋವು ಇರುತ್ತಲ್ಲ ಜಾಸ್ತಿ, ಅವಾಗ ಒಂದು ಸ್ವಲ್ಪ ಕಡಿಮೆ ಆದಂಗೆ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ತುಳಿಯೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಶೀತ ಆದವ್ರಿಗೆ ಈಟಿಂದೆಲ್ಲ ಶೀತ ಎಲ್ಲ ತೆಗೆಯುತ್ತೆ, ಅದರಿಂದ ಅದನ್ನು ಅವಾಗಿಂದ ಮಾಡ್ಕೊ ಬಂದಿದ್ದಾರೆ, ಅದನ್ನು ತುಳಿತಾ ಇದ್ದೀವಿ ಅಷ್ಟೇ.
ಹ್ಮ್ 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 ಹ್ಮ್. ತಾವು ಯಾರು ನೋಡಿ ಕಲ್ತ್ರಿ ಇದನ್ನ? ಯಾರು ನೋಡಿ ಇದನ್ನ ತಿಳ್ಕೊಂಡ್ರಿ?
ಅಂದರೆ ಸುಮಾರು ಜನ ಸುಮಾರು ವರ್ಷದಿಂದ ತುಳಿತಾ ಇದ್ರು. ಅವಾಗ ಕೇಳಿದಾಗ ಹೇಳಿದ್ರು, ಈ ರೀತಿ ಆಗೋದು ತುಳಿದ್ರೆ ತುಂಬ ಒಳ್ಳೆಯದು, ಅದೇ ಎಲ್ಲ ಆನೆದು ಲಜ್ಜಿ ತುಳಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಅದು ಶೀತ ಎಲ್ಲ ತೆಗೀತತ್ತೆ, ಈಟಲ್ಲ ಅದು ಹುಲ್ಲೆಲ್ಲ ಈಟಲ್ಲ, ಅದರಿಂದ ಅದೇನು ಆಹಾರ ತಗೊಳಲ್ವಲ್ಲ, ಬರೀ ಹುಲ್ಲು ತಾನೇ ತಿನ್ನೋದು, ಅದರಿಂದ ನಿಮಗೆ ಮೈಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಏನ್ನ? ಹ್ಮ್ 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 ಹಾಂ ಹಾಂ ಹ್ಮ್. ಅದು ವಿವಿಧ ಬಗೆಯ ಆಹಾರಗಳು ತಿನ್ನೋದ್ರಿಂದ ಅದರಲ್ಲಿ ಆಯುರ್ವೇದಿಕ್ ಕಂಡುಹಿಡಿತಾ ಇರ್ತಾರೆ.
ಆಯುರ್ವೇದಿಕ್ ಥರ ಅದನ್ನು ಹೇಳಿದ್ದಾರೆ.
ಹಾಂ ಹಾಂ.
ಅದೇ ಜಾಸ್ತಿ ಶೀತ ಆದವರು ತುಳಿದ್ರೆ ಅದು ಕಡಿಮೆ ಆಗುತ್ತೆ ಈ ಶೀತ ಎಲ್ಲ ಅಂತ ಹೇಳೋದು. ಇದು ಈಟಿರುತ್ತಲ್ಲ ಅದಕ್ಕೋಸ್ಕರ.
ಹಿಂದಿನ ಕಾಲದಲ್ಲಿ ಆನೆ ಲದ್ದಿನ ಅದನ್ನೇ ಕುಡಿತಾ ಇದ್ರಂತೆ, ಅದನ್ನ ಕಷಾಯ ಮಾಡಿ.
ಅದು ಕಷಾಯ ಮಾಡಿ ಎಲ್ಲ ಔಷಧಿಗೆಲ್ಲ ಉಪಯೋಗಿಸ್ತಾರೆ, ಇವಾಗಲೂ ಉಪಯೋಗಿಸ್ತಾರೆ ಅದನ್ನು.
ಹ್ಮ್ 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 ಹ್ಮ್
ಔಷಧಿ ಎಲ್ಲ ಮಾಡ್ತಾರಂತೆ ಅದರಲ್ಲಿ, ಹೇಳ್ತಾರಲ್ಲ ಆಯುರ್ವೇದಿಕ್ ಇದರಲ್ಲಿ ಅದು ಔಷಧಿಗೆಲ್ಲ ಇದು ಉಪಯೋಗಿಸ್ತಾರೆ. ನಮ್ಮ ನಾದಿನಿ ಮಗನೇ ಡಾಕ್ಟ್ರು, ಅವ್ರು ಹೇಳ್ತಿದ್ದಾರೆ ಇದು ಆನೆ ಲದ್ದಿದ್ದೆಲ್ಲ ತುಂಬ ಒಳ್ಳೆಯದು ಅತ್ತೆ, ನೀವು ಹೋಗಿ ಇದು ಮಾಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಕಾಡಿಗೆ ಹೋಗಿ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದಾಗ ವರ್ಷಕ್ಕೊಂದ್ಸರಿ ಇದು ಮಾಡ್ತೀವಿ ಅಷ್ಟೇ.
ಹ್ಮ್ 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 ಹ್ಮ್. ಪ್ರತಿ ಬಾರಿಯೂ ಅದು ಇಲ್ಲಿ ಆನೆಗಳು ನೋಡ್ತೀರಾ?
ಅಂದರೆ ಅದೇ ಯಾವಾಗ ಹಾಕುತ್ತೆ ನೋಡ್ತೀವಿ ಬಂದು, ಅದು ಹಾಕಿದಾಗ ಮತ್ತೆ ಅದು ಒಂದು ಸ್ವಲ್ಪ ಹೊತ್ತು ತುಳಿದ್ಬಿಟ್ಟು ಹೋಗ್ತೀವಿ ಅಷ್ಟೆ, ಇನ್ನೇನಿಲ್ಲ.
ಆನೆಗಳು ನೋಡ್ತೀರಾ ಪ್ರತಿ ವರ್ಷ? ಹ್ಮ್ ಹ್ಮ್ ಹ್ಮ್. ಈಗ ಏನ್ ಹೇಳ್ತೀರಾ ಆನೆಗಳ ಬಗ್ಗೆ ನಮ್ಮ ಮೈಸೂರಿನಲ್ಲೇ?
ಇದು ತುಂಬ ಇದು ಮೈಸೂರು ಬಗ್ಗೆ ಏನು ಹೇಳಂಗೆ ಇಲ್ವಲ್ಲ, ತುಂಬ ಇದು ಫೇಮಸ್ ಅಲ್ವಾ ಮೈಸೂರು ಅಂದ್ರೇ ತುಂಬ ಇದು ನಮಗೆಲ್ಲ.
ಹ್ಮ್ ಹ್ಮ್
ಅದರಿಂದ ಎಲ್ಲೇ ಹೋದ್ರೂ ಮೈಸೂರಿಗೆ ಬರಬೇಕು ಅನ್ನೋದೇ ನಮ್ಮ ಆಸೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ದಸರಾ ಆನೆಗಳು ಅದು ತುಂಬ ಸಂತೋಷ ಆಗುತ್ತೆ ನೋಡ್ತಾ ಇದ್ರೆ, ಎರಡು ಕಣ್ಣಿಗೂ ಸಾಲಲ್ಲ ಆ ಥರ ಇದೆ.
ದಸರಾ ಆನೆಗಳು ಎಲ್ಲ ಓಡಾಡ್ತಾ ಇದ್ದಾವೆ. ಹ್ಮ್ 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 ಹ್ಮ್
ಏನು ಮಾಡ್ತೀರ ಅದನ್ನೇ. ಅದೇ ಎಲ್ಲ ಆನೆದು ಲಜ್ಜಿ ತುಳಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಅದು ಶೀತ ಎಲ್ಲ ತೆಗೀತತ್ತೆ, ಈಟಲ್ಲ ಅದು ಹುಲ್ಲೆಲ್ಲ ಈಟಲ್ಲ, ಅದರಿಂದ ಅದೇನು ಆಹಾರ ತಗೊಳಲ್ವಲ್ಲ, ಬರೀ ಹುಲ್ಲು ತಾನೇ ತಿನ್ನೋದು, ಅದರಿಂದ ನಿಮಗೆ ಮೈಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ.
ಹ್ಮ್ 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 ಹಾಂ ಹಾಂ ಹ್ಮ್
ಕಷಾಯ ಮಾಡಿ ಎಲ್ಲ ಔಷಧಿಗೆಲ್ಲ ಉಪಯೋಗಿಸ್ತಾರೆ, ಇವಾಗಲೂ ಉಪಯೋಗಿಸ್ತಾರೆ ಅದನ್ನು, ಔಷಧಿ ಎಲ್ಲ ಮಾಡ್ತಾರಂತೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.